ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಏನೋ ಒಂದು 2025ರಲ್ಲಿ 24,000ಕ್ಕಿಂತ ಪ್ಲಸ್ ಏನೋ ಒಂದು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು ಈ ಒಂದು post office GDS ಅಲ್ಲಿ. ಓಕೆ, ತುಂಬಾ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ರಿ. ಓಕೆ, ಕಟ್ ಆಫ್ ಅಲ್ಲಿ ಬಂದ್ಬಿಟ್ಟು ತುಂಬಾನೇ ಒಂದು ಹೈ ಕಟ್ ಆಫ್ ಕೂಡ ನಿಲ್ತಾ ಇದೆ ಸ್ನೇಹಿತರೆ. ಓಕೆ, ಇವಾಗ ಏನೊಂದು ನಾಲ್ಕು ಫೈನಲ್ ಆಗಿ ನಾಲ್ಕು ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ ಸ್ನೇಹಿತರೆ. ಓಕೆ, ಈ ಒಂದು ನಾಲ್ಕನೇ ಮೆರಿಟ್ ಲಿಸ್ಟ್ ಅಲ್ಲಿ ಬಂದ್ಬಿಟ್ಟು ಟೋಟಲ್ ಆಗಿ 236 ವಿದ್ಯಾರ್ಥಿಗಳ ಒಂದು ಹೆಸರು ಕೂಡ ಮೆನ್ಷನ್ ಆಗಿದೆ. ಓಕೆ, ಫೈನಲಿ ತುಂಬಾ ಜನಕ್ಕೆ ಒಂದು ಡೌಟ್ ಇದೆ, ಬ್ರದರ್ ಐದನೇ ಮೆರಿಟ್ ಲಿಸ್ಟ್ ಏನಾದ್ರು ಅನೌನ್ಸ್ಮೆಂಟ್ ಆಗುತ್ತಾ ಅಥವಾ ಹೊಸದಾಗಿ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡ್ತಾರ ಅಂತ ಹೇಳಿ ತುಂಬಾ ಜನಕ್ಕೆ ಕೆಲವೊಂದು ಡೌಟ್ ಇದೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನೊಂದು ಪೋಸ್ಟ್ ಆಫೀಸ್ ಬಗ್ಗೆ ನಿಮ್ಗೆ ಏನೆಲ್ಲ ಡೌಟ್ ಇದೆ, ಸೊ ಕಂಪ್ಲೀಟ್ ಆಗಿರುವಂತ ಡೌಟ್ ನ ಕ್ಲಿಯರ್ ಮಾಡಕ್ಕೆ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂತಹ ಪೋಸ್ಟ್ ಆಫೀಸ್ ಬಗ್ಗೆ ಯಾವುದೇ ಒಂದು ಅಪ್ಡೇಟ್ ಆಗಿರ್ಬೋದು, ಪ್ರತಿಯೊಂದು ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಯಾವುದೇ ಒಂದು ಜಾಬ್ ಬಗ್ಗೆ ಅಪ್ಡೇಟ್ ಬೇಕಾದ್ರೆ ಪ್ರತಿಯೊಬ್ಬರು ಕೂಡ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ನೋಡಬಹುದು ಏನೊಂದು post office GDS ಅಲ್ಲಿ ಟೋಟಲ್ ಆಗಿ 2025ರಲ್ಲಿ ನೋಡಬಹುದು 24,000 ಮೇಲೆ ಸಮಥಿಂಗ್ ಏನೋ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಓಕೆ, ಫೈನಲ್ ಆಗಿ ನೋಡಬಹುದು ನಾಲ್ಕು ಮೆರಿಟ್ ಲಿಸ್ಟ್ ಕೂಡ ಆಲ್ರೆಡಿ ಅನೌನ್ಸ್ಮೆಂಟ್ ಆಗಿದೆ ಸ್ನೇಹಿತರೆ. ಓಕೆ, ಫೈನಲ್ ಆಗಿ ನೋಡಬಹುದು ಇವಾಗ ತುಂಬಾ ಜನ ಬಂದ್ಬಿಟ್ಟು ಈ ಒಂದು ಫಿಫ್ತ್ ಮೆರಿಟ್ ಲಿಸ್ಟ್ ಯಾವಾಗ ಬರುತ್ತೆ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀರಾ. ಅಂದ್ರೆ ಐದನೇ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಗುತ್ತಾ, ಆದ್ರೆ ಎಷ್ಟು ಜನ ವಿದ್ಯಾರ್ಥಿಗಳ ಲಿಸ್ಟ್ ಅಲ್ಲಿ ಹೆಸರು ಬರುತ್ತೆ, ಮತ್ತೆ ಲಿಸ್ಟ್ ಅನೌನ್ಸ್ಮೆಂಟ್ ಆದ್ರೆ ಯಾವಾಗ ಆಗ್ಬೋದು, ಯಾವ ಒಂದು ಡೇಟ್ಗೆ ಈ ಒಂದು ಫೈನಲ್ ಆಗಿ ಐದನೇ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಗ್ಬೋದು ಅಂತ ಹೇಳಿ ತುಂಬಾ ಜನ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ. ಸೊ ಅವ್ರಿಗೆಲ್ಲ ಕ್ಲಾರಿಫೈ ಕೊಡಕ್ಕೆ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ನಾಲ್ಕನೇ ಮೆರಿಟ್ ಲಿಸ್ಟ್ ಬಂದ್ಬಿಟ್ಟು ಆಲ್ರೆಡಿ ನೋಡ್ಬೋದು ಒಂದು ಜೂನ್ 14ನೇ ತಾರೀಕು ನಾಲ್ಕನೇ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ ಸ್ನೇಹಿತರೆ. ಓಕೆ, ಇವಾಗ ಬಂದ್ಬಿಟ್ಟು ಜುಲೈ 7ನೇ ತಾರೀಕು. ಓಕೆ, ಇಲ್ಲಿ ನೋಡ್ಬೋದು ಜುಲೈ 7ನೇ ತಾರೀಕು ಅಂದ್ರೆ ಹಬ್ಬ ಅಂದ್ರೆ ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಒಂದು 21ರಿಂದ 22 ದಿನ ಆಗ್ತಾ ಬಂತು ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ನಾಲ್ಕನೇ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಗಿ ಆಲ್ರೆಡಿ ಒಂದು 20ರಿಂದ 22 ದಿನ ಆಗ್ತಾ ಬಂತು. ಓಕೆ, ನೀವು ಫಸ್ಟ್ ಲಿಸ್ಟ್ ಮತ್ತೆ ಸೆಕೆಂಡ್ ಲಿಸ್ಟ್ ಈ ರೀತಿ ಪ್ರತಿಯೊಂದು ಏನ್ ಲಿಸ್ಟ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಓಕೆ, ಒಂದೊಂದು ಲಿಸ್ಟ್ಗೂ ಕೂಡ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಒಂದು 25ರಿಂದ 26 ದಿನ ಒಂದು ಹೆಚ್ಚು ಕಡಿಮೆ ಲಿಸ್ಟ್ ಒಂದು ದಿನಗಳಲ್ಲಿ ಒಂದು ಲಿಸ್ಟ್ ಗಳ ಅನೌನ್ಸ್ಮೆಂಟ್ ಆಗ್ತಾ ಬಂದಿದೆ ಸ್ನೇಹಿತರೆ. ಓಕೆ, ಇವಾಗ ನೋಡ್ಬೋದು ಏನೊಂದು ನಾಲ್ಕನೇ ಮೆರಿಟ್ ಲಿಸ್ಟ್ ಬಂದ್ಬಿಟ್ಟು ಏನಿವಾಗ ಜೂನ್ 14ನೇ ತಾರೀಕು ಅನೌನ್ಸ್ಮೆಂಟ್ ಆಗಿದೆ. ಸೊ ಫೈನಲ್ ಆಗಿ ಇವಾಗ ಏನ್ ಜುಲೈ ತಿಂಗಳು ಸ್ಟಾರ್ಟ್ ಇದೆ, ಜುಲೈ ತಿಂಗಳು ಆಲ್ರೆಡಿ ಇವತ್ತು ಡೇಟ್ ಬಂದ್ಬಿಟ್ಟು ಜುಲೈ 7. ಓಕೆ, ಇನ್ನು ಎಷ್ಟು ದಿನ ಆಗ್ಬೋದು, ಫಿಫ್ತ್ ಮೆರಿಟ್ ಲಿಸ್ಟ್ ಯಾವಾಗ ಬರ್ಬೋದು ಅಂತ ನೋಡಿದ್ರೆ ಇಲ್ಲಿ ಆಲ್ಮೋಸ್ಟ್ ನೋಡ್ಬೋದು ಜುಲೈ 12 ಅಥವಾ ಒಂದು 12ರಿಂದ ಒಂದು 14, 15 ಈ ಒಂದು ಆಸ್ಪಾಸ್ ಒಂದು ಡೇಟ್ಗೆ ಫೈನಲ್ ಆಗಿ ಒಂದು ಫಿಫ್ತ್ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಇನ್ನು ಎಷ್ಟು ಮೆರಿಟ್ ಲಿಸ್ಟ್ ಬರ್ಬೋದು ಅಂತ ನೋಡಿದ್ರೆ ಇನ್ನೇನ್ ಜಾಸ್ತಿ ಮೆರಿಟ್ ಲಿಸ್ಟ್ ಬರಲ್ಲ. ಆಲ್ಮೋಸ್ಟ್ ಈ ಒಂದು ಫಿಫ್ತ್ ಮೆರಿಟ್ ಲಿಸ್ಟ್ ಗೆ ಎಂಡ್ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಯಾಕಂದ್ರೆ ಜಾಸ್ತಿ ವೇಕೆನ್ಸಿಗಳು ಉಳಿದಿಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು ಡಿವಿಷನ್ ಅಲ್ಲಿ ವೇಕೆನ್ಸಿಗಳು ಕೂಡ ಕಂಪ್ಲೀಟ್ ಆಗಿದೆ. ಸೊ ಫೈನಲ್ ಆಗಿ ಒಂದು ಫಿಫ್ತ್ ಮೆರಿಟ್ ಲಿಸ್ಟ್ ಕೂಡ ಎಂಡ್ ಆಗುವಂತ ಸಾಧ್ಯತೆ ಕೂಡ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಇದಾದ ನಂತರ ಏನ್ ನೋಡ್ಬೋದು ನೆಕ್ಸ್ಟ್ ತುಂಬಾ ಜನಕ್ಕೆ ಬ್ರದರ್ ಹೊಸದಾಗಿ 2025-26ರಲ್ಲಿ ಹೊಸದಾಗಿ ವೇಕೆನ್ಸಿ ಯಾವಾಗ ಸ್ಟಾರ್ಟ್ ಮಾಡ್ತಾರೆ, ಅಂದ್ರೆ ನ್ಯೂ ವೇಕೆನ್ಸಿ ಯಾವಾಗ ಕನ್ಫರ್ಮ್ ಮಾಡ್ತಾರೆ. ಓಕೆ, ತುಂಬಾ ಜನಕ್ಕೆ ಕೆಲವೊಂದು ಡೌಟ್ ಇದೆ. ಓಕೆ, ನ್ಯೂ ವೇಕೆನ್ಸಿ ಯಾವಾಗ ಸ್ಟಾರ್ಟ್ ಆಗ್ಬೋದು ಅಂತ ನೋಡಿದ್ರೆ ಆಗಸ್ಟ್ ತಿಂಗಳಲ್ಲಿ ಈ ಒಂದು ಹೊಸದಾಗಿ ವೇಕೆನ್ಸಿಗಳು ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಎಷ್ಟು ವೇಕೆನ್ಸಿಗಳನ್ನ ಕರಿಬಹುದು? ಓಕೆ, ನೋಡ್ಬೋದು ಆಗಸ್ಟ್ ಲಾಸ್ಟ್ ವೀಕ್ ಅಥವಾ ಆಲ್ಮೋಸ್ಟ್ ಆಗಸ್ಟ್ ತಿಂಗಳಲ್ಲಿ ಒಂದು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ಎಷ್ಟು ವೇಕೆನ್ಸಿ ಬರ್ಬೋದು ಅಂತ ನೋಡಿದ್ರೆ ಆಲ್ಮೋಸ್ಟ್ ಒಂದು 30,000ಕ್ಕಿಂತ ಪ್ಲಸ್ ವೇಕೆನ್ಸಿಗಳ ಕಾಲ್ಫಾರ್ಮ್ ಮಾಡುವಂತ ಸಾಧ್ಯತೆ ಜಾಸ್ತಿ ಇದೆ. ಓಕೆ, ಕೆಲವೊಂದು ಡಿವಿಷನ್ ಅಲ್ಲಿ ಇನ್ನೂ ಕೂಡ ತುಂಬಾನೇ ಒಂದು ವೇಕೆನ್ಸಿಗಳು ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಅದಕ್ಕೆ ನೋಡಬಹುದು ಯಾವಾಗ 2024ರಲ್ಲಿ ಏನೊಂದು 35,000ಕ್ಕಿಂತ ಪ್ಲಸ್ ವೇಕೆನ್ಸಿ ಕಾಲ್ಫಾರ್ಮ್ ಮಾಡಿದ್ರು, ಅಲ್ಲಿ ಕಟ್ ಆಫ್ ಯಾವ ರೀತಿ ವೇರಿಯೇಷನ್ ಆಯ್ತು ಅಂತ ನೋಡೋದಾದ್ರೆ ಕೊರೋನಾ ಬ್ಯಾಚ್ ಅಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಜಾಸ್ತಿ ಪರ್ಸೆಂಟೇಜ್ ನ ಮಾಡಿದ್ರು, ಸೊ ಅಂತವ್ರದ್ದು ಆಲ್ಮೋಸ್ಟ್ ಎಲ್ಲರದು ಲಿಸ್ಟ್ ಅಲ್ಲಿ ಹೆಸರು ಬಂದಿದೆ. ಓಕೆ, ಇವಾಗ ರೀಸೆಂಟ್ ಆಗಿ 2025ರಲ್ಲಿ ಕೂಡ ಅದೇ ಆಗಿದೆ ಸ್ನೇಹಿತರೆ. ಪ್ರತಿಯೊಂದು ಡಿವಿಷನ್ ನೋಡಿದ್ರು ನೀವು ಫಸ್ಟ್ ಮೆರಿಟ್ ಲಿಸ್ಟ್ ಅಲ್ಲಿ 98, 99 ಈ ರೀತಿ ಒಂದು ಕಟ್ ಆಫ್ ನಿಂತಿದೆ. ಇವಾಗ 4 ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆದ್ರೂ ಕೂಡ ಕೆಲವೊಂದು ಡಿವಿಷನ್ ಅಲ್ಲಿ ಇನ್ನೂ ಕೂಡ 96 ಕಟ್ ಆಫ್ ಬಂದಿದೆ ಸ್ನೇಹಿತರೆ. ಓಕೆ, ಈ ರೀತಿ ಕಟ್ ಆಫ್ ಬಂದ್ರೆ ಇನ್ನು ನೆಕ್ಸ್ಟ್ 2020 ಏನಿವಾಗ ಆಗಸ್ಟ್ ಅಲ್ಲಿ ಹೊಸದಾಗಿ ವೇಕೆನ್ಸಿ ಕಾಲ್ಫಾರ್ಮ್ ಮಾಡ್ತಾರೆ. ಓಕೆ, ಅವಾಗ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬಹುದು ಅಂತ ನೋಡಿದ್ರೆ ಮ್ಯಾಕ್ಸಿಮಮ್ ಅಂದ್ಬಿಟ್ಟು ಒಂದು 93, 94 ಈ ಒಂದು ಆಸ್ಪಾಸಲ್ಲಿ ಒಂದು ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ. ಓಕೆ, ಇನ್ನೇನು ವೇಕೆನ್ಸಿ ಕಾಲ್ಫಾರ್ಮ್ ಮಾಡುವಂತ ಸಾಧ್ಯತೆ ಆದಷ್ಟು ಹತ್ರ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡ್ತಾರೆ. ಸೊ ಅದರ ಅಪ್ಡೇಟ್ ನಾ ಕೊಡ್ತಾ ಹೋಗ್ತೀನಿ. ಅಂದ್ರೆ ಯಾವ ಡಿವಿಷನ್ಗೆ ನೀವು ಅಪ್ಲೈ ಮಾಡಿದ್ರೆ ನಿಮ್ದು ಜಾಬ್ ಆಗುತ್ತೆ, ನೀವು ಯಾವ ಡಿವಿಷನ್ಗೆ ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರೆ ನಿಮ್ದು ಪರ್ಸೆಂಟೇಜ್ ಎಷ್ಟು ಇರಬೇಕು. ಸೊ ನಾನು ಕಂಪ್ಲೀಟ್ ಇನ್ಫಾರ್ಮೇಶನ್ ಮುಂದೆ ಕೊಡ್ತಾ ಹೋಗ್ತೀನಿ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಬಂದ್ಬಿಟ್ಟು ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ. ಸೊ ಪ್ರತಿಯೊಬ್ಬರು ವಾಟ್ಸ್ಆಪ್ ಗ್ರೂಪ್ಗೆ ಜಾಯಿನ್ ಆಗಿ ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಪ್ರತಿಯೊಂದು ಮಾಹಿತಿ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಫಿಫ್ತ್ ಮೆರಿಟ್ ಲಿಸ್ಟ್ ಒಂದು ಫೈನಲ್ ಆಗಿ ರಿಲೀಸ್ ಆಗುತ್ತೆ. ಅದಾದ್ಮೇಲೆ ಸಿಕ್ಸ್ತ್ ಮೆರಿಟ್ ಲಿಸ್ಟ್ ಅನ್ನು ಆಲ್ಮೋಸ್ಟ್ 99% ಬರಲ್ಲ ಸ್ನೇಹಿತರೆ. ಓಕೆ, ಹಂಗೇನಾದ್ರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.